ದೆಹಲಿ ಬ್ಲಾಸ್ಟಿಗೆ ಸಂಬಂಧಿಸಿದಂತೆ ತನಿಖೆ ಚುರುಕಾಗಿದೆ. ಶಂಕಿತರನ್ನು ವಶಕ್ಕೆ ಪಡೆಯುವಂತ ಕೆಲಸಗಳಾಗ್ತಾ ಇದೆ. ಹರಿಯಾಣ ಪೊಲೀಸರು, ಜಮ್ಮು ಕಾಶ್ಮೀರ ಪೊಲೀಸರು, ದೆಹಲಿ ಪೊಲೀಸರು ಬ್ಲಾಸ್ಟ್ನ ತನಿಖೆಗೆ ಎನ್ಐಎ ಎನ್ಐಎಗೆ ಹಸ್ತಾಂತರ ಆಗಿದೆ ತನಿಖೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ, ದೆಹಲಿ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ. ಮಂಜುನಾಥ್, ಸದ್ಯ ಏನಾಗ್ತಾ ಇದೆ ದೆಹಲಿಯಲ್ಲಿ? ತನಿಖೆಗೆ ಸಂಬಂಧಿಸಿದಂತ ಡೀಟೇಲ್ ಏನಿದೆ?
ರಕ್ಷತ್, ಈ ಒಂದು ಘಟನೆ ನಡೆದ ಕೂಡಲೇ ಇದು ಯಾವ ರೀತಿ ಆಯಿತು ಅನ್ನುವಂತಹ ಮಾಹಿತಿಗಳನ್ನು ಸಂಗ್ರಹಿಸಿದಂತಹ ಪೊಲೀಸ್ ಅಧಿಕಾರಿಗಳಿರ್ಬೋದು ಅಥವಾ ಗೃಹ ಇಲಾಖೆ ಇರ್ಬೋದು, ಎಲ್ಲವನ್ನು ಕೂಡ ಮಾಹಿತಿ ಕಲೆ ಆಗ್ತು. ಅದಾದ ನಂತರ ಇದು ಒಂದು ಟೆರರ್ ಆಕ್ಟ್ ಅಂತ ಯಾವಾಗ ಗೊತ್ತಾಯ್ತು, ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನಾಮಧೇಯ ವ್ಯಕ್ತಿಗಳ ವಿರುದ್ಧ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಅದರಂತೆ U P U P A ಕಾಯ್ದೆ ಅಡಿ ದಾಖಲಾಗೋ ಯು ಎ ಪಿ ಎ ಕಾಯ್ದೆ ಅಡಿ ಯಾವಾಗ ಎಫ್ ಐ ಆರ್ ದಾಖಲಾಗುತ್ತೋ ಅವಾಗಲೇ ಗೊತ್ತಾಗುತ್ತೆ ಇದು ತ ಇದು ಭಯೋತ್ಪಾದಕ ಕೃತ್ಯ ಅಂತ ಇವತ್ತು ಬೆಳಗ್ಗೆ. ಸೊ ಅದಾದ ಕೂಡಲೇ ಎನ್ ಐ ಎಗೆ ಆಟೋಮೆಟಿಕ್ ಆಗಿ ಎನ್ ಐ ಎಗೆ ತನಿಖೆಯನ್ನ ವಹಿಸುವಂತದ್ದಾಗುತ್ತೆ. ಯಾಕಂದ್ರೆ ಇಡೀ ದೇಶಾದ್ಯಂತ ಭಯೋತ್ಪಾದಕ ಕೃತ್ಯಗಳ ಎಲ್ಲಿ ನಡೀತಾವೋ ಅಲ್ಲಿ ಪ್ರಕರಣವನ್ನ ತನಿಖೆ ಎನ್ ಐ ಎಗೆ ವಹಿಸ್ತಾರೆ. ಯಾಕಂದ್ರೆ ಆ ಅಂತರ್ರಾಜ್ಯ ಇರ್ಬೋದು, ಅಂತಾರಾಷ್ಟ್ರೀಯ ಇರ್ಬೋದು, ಎರಡೂ ಮಟ್ಟದಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಎನ್ ಐ ಎಗೆ ಪ್ರಕರಣದ ತನಿಖೆಯನ್ನ ವಹಿಸ್ತಾರೆ. ಅದೇ ರೀತಿ ಇವತ್ತು ಮಧ್ಯಾಹ್ನ ಏನ್ ನಡೀತು, ಒಂದು ಉನ್ನತ ಮಟ್ಟದ ಸಭೆಯಲ್ಲಿ ಅಲ್ಲಿ ಸಮ ತೀರ್ಮಾನವನ್ನ ಕೈಗೊಳ್ತಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ಒಂದು ತೀರ್ಮಾನ ಕೈಗೊಳ್ತಾರೆ. ಇಡೀ ಪ್ರಕರಣದ ತನಿಖೆಯನ್ನ ಈ ಹಿಂದೆ ಅಂದ್ರೆ ಈ ತನಕವೂ ಕೂಡ ಯಾರು ದೆಹಲಿ ಪೊಲೀಸರು ನಡೆಸ್ತಾ ಇದ್ರು, ಆ ಪ್ರಕರಣವನ್ನ ಪೂರ್ತಿಯಾಗಿ ಎನ್ ಐ ಎಗೆ ವಹಿಸಬೇಕು ಅನ್ನುವಂತ ಒಂದು ತೀರ್ಮಾನ ಆಗುತ್ತೆ ಕೆ ಆ ಸಭೆಯಲ್ಲಿ. ಅದಾದ ಬಳಿಕ ಏನೋ ತೀರ್ಮಾನ ಆಗಿ ಈ ತರ ನಾವು ಒಂದು ಕ್ರಮವನ್ನ ಕೈಗೊಂಡಿದ್ದೇವೆ ಅನ್ನುವಂತ ಮಾಹಿತಿ ಪಡೆದ ಕೂಡಲೇ ಎನ್ ಐ ಎ ಅಧಿಕಾರಿಗಳು ತಂಡ ಅಖಾಡಕ್ಕೆ ಇಳಿಯುತ್ತೆ. ಸ್ಪಷ್ಟವಾಗಿ ಒಂದು ಚಿತ್ರಣ ಬೇಕಲ್ಲ, ಹೇಗಾಯ್ತು ಅನ್ನುವಂಥದ್ದು ನಾವು ವಿಜುವಲ್ಸ್ ಅಲ್ಲಿ ನೋಡ್ಬೋದು. ಇಡೀ ಏನಾಗಿದೆ ಈ ಈ ಘಟನೆ ನಡೆದಂತ ಇಡೀ ಪ್ರದೇಶದಲ್ಲಿ ಸುಮಾರು ನೀವು ನೋಡ್ಬೋದು, ಆ ಕಡೆಯಿಂದಲೂ ಕೂಡ ಏನು ಎಲ್ಲ ಇಡೀ ಆ ಕಡೆ ಬ್ಯಾರಿಕೇಡ್ ಹಾಕಿದ್ದಾರೆ. ಆ ಬ್ಯಾರಿಕೇಡ್ ಇಂದ ಹಿಡಿದು ಈ ಕಡೆ ಭಾಗದ ತನಕ ಅಂದ್ರೆ ಸುಮಾರು ಆ ಕಡೆ ಒಂದು ಘಟನೆಯ ಹಿಂಭಾಗ ಏನ್ ನಡೆದಿದೆ ಅಲ್ಲಿ ಒಂದು ಸುಮಾರು ಆ ನೂರು ಮೀಟರ್ ತನಕ ಏನಾದ್ರೂ ಸಿಡಿದಿರಬಹುದಾ ನಿನ್ನೆ ಘಟನೆ ಆದಂತ ಸಂದರ್ಭದಲ್ಲಿ ಬಾಂಬ್ ಸ್ಫೋಟದ ತೀವ್ರತೆಗೆ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಈ ಕಡೆ ಭಾಗದಲ್ಲಿ ಒಂದು ನೂರ್ ನೂರೈವತ್ತು ಮೀಟರ್ ಅಲ್ಲಿ ಏನಾದ್ರೂ ಸಿಡಿದಿರ್ಬೋದಾ ಅನ್ನುವಂಥದ್ದನ್ನ ತಪಾಸಣೆ ಮಾಡ್ತಾ ಇದ್ರು. ಎಲ್ಲ ಕಡೆಯಲ್ಲೂ ಕೂಡ ನೀವು ನೋಡ್ಬೋದು, ಅವರ ಕೈಯಲ್ಲಿ ಒಂದೊಂದು ಕವರ್ ಇದೆ. ಇಲ್ಲಿ ಸಿಡಿದಂತ ಪಾರ್ಟಿಕಲ್ಸ್ ಏನಿದೆ, ಆ ಕಾರ್ ಇರ್ಬೋದು ಅಥವಾ ಇತರೆ ವಾಹನಗಳ ಬಿಡಿ ಭಾಗಗಳಿರ್ಬೋದು. ಅದರ ಜೊತೆಗೆ ನಿನ್ನೆಯಲ್ಲಿ ನಾವು ನೋಡ್ತಾ ಇದ್ವಿ, ಆ ಇಲ್ಲಿ ಆ ಸಂದರ್ಭದಲ್ಲಿ ಸ್ಫೋಟಕ್ಕೆ ಸ್ಫೋಟದ ತೀವ್ರತೆಗೆ ತುತ್ತಾಗಿ ಮನುಷ್ಯ ಯಾವ ರೀತಿ ಛಿದ್ರ ಛಿದ್ರ ಆಗಿತ್ತು ದೇಹ, ಆ ಪಾ ಆ ಪಾರ್ಟುಗಳು ಕೂಡ ಇಲ್ಲಿ ಸಿಕ್ಕಿದ್ದನ್ನ ನಾವು ನೋಡಿದ್ವಿ. ಸೊ ಅಂತವುಗಳೆಲ್ಲವುಗಳನ್ನ ಸಂಗ್ರಹ ಮಾಡ್ತಾರೆ. ಸಂಗ್ರಹ ಮಾಡಿ ಇದರ ಘಟನೆ ಹಿಂದೆ ಏನು ಬಳಕೆ ಆಗಿದೆ, ಉದ್ದೇಶ ಏನು ಅನ್ನುವಂಥ ಒಂದು ಸ್ಪಷ್ಟತೆಯನ್ನ ಹುಡುಕುವಂತ ಕೆಲಸ ಆಗುತ್ತೆ. ಒಂದು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಬಹಳ ಮುಖ್ಯವಾಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಅಖಾಡಕ್ಕೆ ಇಳಿದು ಕೂಡಲೇ ಮೊದಲ ಕೆಲಸ ಕ್ರೈಮ್ ಆಫ್ ಸೀನ್ ಏನ್ ನಡೆದಿದೆ ಆ ಅದನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗುತ್ತೆ. ಆ ಸ್ಪಾಟ್ ಅಲ್ಲಿ ಸಾಕ ವಿಸಿಟ್ ಮಾಡಿ ಸಾಕಷ್ಟು ಏನಾದ್ರೂ ಸಿಗಬಹುದಾ ಕ್ಲೂಗಳು ಅನ್ನುವಂಥದ್ದನ್ನ ಒಂದು ರೀತಿಯಲ್ಲಿ ಪರಿಶೀಲನೆ ನಡೆಸುವಂಥದ್ದು. ಈಗ ಫ್ರೆಶ್ ಆಗಿ ಅಂದ್ರೆ ಆ ಪ್ರಕರಣ ತನಿಖೆಗೆ ವಹಿಸಿದ ಬಳಿಕ ಮತ್ತೊಮ್ಮೆ ಎನ್ ಐ ಎ ಅಧಿಕಾರಿಗಳು ಅಖಾಡಕ್ಕೆ ಇಳಿದು ಪೂರ್ತಿಯಾಗಿ ಪರಿಶೀಲನೆ ನಡೆಸಿದ್ದಾರೆ. ರಕ್ಷತ್,
ಮಂಜುನಾಥ್, ಈಗ ಟಾರ್ಗೆಟ್ ಏನಾಗಿತ್ತು ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ. ಏನಾದರೂ ಅಂದಾಜು ಸಿಕ್ಕಿದೆಯಾ? ಅಂದ್ರೆ ಪರ್ಟಿಕ್ಯುಲರ್ ಜಾಗ ಟಾರ್ಗೆಟ್ ಆಗಿತ್ತೋ ಅಥವಾ ರಸ್ತೆಯಲ್ಲೇ ಬ್ಲಾಸ್ಟ್ ಮಾಡೋದು ಅಥವಾ ಯೋಚನೆ ಆಗಿತ್ತೋ?
ಹಲವು ಟಾರ್ಗೆಟ್ಗಳಲ್ಲಿ ಇದು ಕೂಡ ಒಂದು ಅನ್ನುವಂಥದ್ದು ಬಹಳ ಮುಖ್ಯ ಮತ್ತೆ ಸ್ಪಷ್ಟ. ಯಾಕೆ ಅಂತ ಅಂದ್ರೆ ಘಟನೆಯ ಸೀಕ್ವೆನ್ಸ್ಗಳನ್ನ ನೀವು ಹಾಗೇ ಒಂದು ನೆನಪು ಮಾಡ್ಕೊಳ್ಳೋದಾದ್ರೆ ಅಥವಾ ಮೆಲುಕು ಹಾಕೋದಾದ್ರೆ ಎಲ್ಲಿಂದ ಹೇಗೆ ಬಂತು ಮತ್ತೆ ಈ ಸ್ಥಳವನ್ನ ಹೇಗೆ ಹುಡುಕಿದ್ರು ಅಂತ ಯಾವುದೇ ಪೂರ್ವ ನಿಯೋಜಿತ ಇಲ್ಲದೆ ಹೋದ್ರೆ ಈ ಸ್ಥಳಕ್ಕೆ ಬರಬೇಕು, ಈ ಸಿಗ್ನಲ್ ಅಲ್ಲಿ ಇಷ್ಟೊತ್ತು ವೆಯ್ಟ್ ಮಾಡಬೇಕು, ಅದರ ಹಿಂದೆ ಸುಮಾರು ಮೂರು ತಾಸು ಪಾರ್ಕಿಂಗ್ ಅಲ್ಲಿ ಕಾರನ್ನ ಈ ಏನು ಇದಕ್ಕೆ ಹಾಕಬೇಕು, ಮತ್ತೆ ಸಿಗ್ನಲ್ ಎಷ್ಟೊತ್ತಿಗೆ ಬಿಡುತ್ತೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ. ಎಲ್ಲ ಯೋಚನೆ ಮಾಡಿ ಮಾಡಿದ್ದಾರೆ. ಯಾಕಂದ್ರೆ ನೀವು ಬಿಟ್ಟ ತಕ್ಷಣ ಒಮ್ಮೊಮ್ಮೆ ಎರಡು ಒಂದೂವರೆ ನಿಮಿಷ ಇದ್ರೂ ಕೂಡ ಫಾಸ್ಟ್ ಮೂವಿಂಗ್ ಅಲ್ಲಿ ಇದ್ರೆ ನೀವು ದಾಟ್ಕೊಂಡ್ಬಿಡ್ತೀರಿ. ಸೊ ಇವೆಲ್ಲವನ್ನು ಕೂಡ ಹಿಂದೆ ಮುಂದೆ ನೋಡಿಕೊಂಡು ಆ ವಾಹನ ಚಲಾಯಿಸಿರುವಂತದ್ದು ಗೊತ್ತಾಗುತ್ತೆ. ಹಾಗಾಗಿ ಪೂರ್ವ ಯೋಜಿತವಾಗಿಯೇ ಮಾಡಿರುವಂತಹ ಕೃತ್ಯ ಇದು. ಅದರ ಜೊತೆಗೆ ಪ್ರಮುಖವಾಗಿ ಆ ಸಿಗ್ನಲ್ಗೆ ಬರಬೇಕು. ಅಲ್ಲಿ ನೋಡಿ, ನೀವು ಸುಮಾರು ಮೂರು ಮೂರುವರೆ ತಾಸು ಅಲ್ಲಿ ಪಾರ್ಕಿಂಗ್ ಅಲ್ಲಿ ಮುಗಿಸ್ ಇದ್ದಂಥವನು ಆರು ನಲವತ್ತ ಎಂಟಕ್ಕೆ ಈಚೆ ಬಂದು ಸಿಗ್ನಲಿಗೆ ಬರ್ತಾನೆ. ಆರು ನಲವತ್ತೆಂಟರಿಂದ ಐದು ಸಾರಿ ಐವತ್ತೊಂದರ ಒಳಗಾಗಿ ಆ ಘಟನೆ ನಡೆದೋಗ್ಬಿಡುತ್ತೆ. ಸೊ ಈ ಮೂರು ನಿಮಿಷಗಳ ಆಟ ಏನಿದೆ ಆ ಪೂರ್ತಿಯಾಗಿ ಇಷ್ಟು ಜನರನ್ನ ಬಲಿ ಪಡ್ಕೊಂಡಿರುವಂತರ ಜೊತೆಗೆ ಅದೆಲ್ಲವೂ ಕೂಡ ಪ್ರೀ ಪ್ಲಾನ್, ಅಂದ್ರೆ ಬೇರೆ ಭಾಗದಲ್ಲೂ ಕೂಡ ಮಾಡ್ಬೋದಾಗಿತ್ತು ಅನ್ನುವಂಥ ಪ್ರಶ್ನೆ ಕೂಡ ಬರ್ಬೋದು. ಆದ್ರೆ ಅವನಿಗೆ ಬಂದಂತವನಿಗೆ ಪಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಬೇರೆ ಭಾಗದಲ್ಲಿ ಜಾಗ ಇಲ್ಲ. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದ್ರೆ ಕಮರ್ಷಿಯಲ್ ವೆಹಿಕಲ್ ಪಾರ್ಕ್ ಮಾಡ್ಕೊಳ್ಳಿಕ್ಕೆ ಅಥವಾ ಬೇರೆ ಯಾರಾದ್ರು ವಾಹನಗಳು ಇಲ್ಲಿ ಬಂದಂತ ಪ್ರವಾಸಿಗರು ವಾಹನಗಳು ಪಾರ್ಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಮುಂದ್ಗಡೆ. ಸೊ ಈ ಹಿನ್ನೆಲೆಯಲ್ಲಿ ಆ ಜಾಗವನ್ನ, ಆ ಸಿಗ್ನಲ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ. ಜೊತೆಗೆ ಅಲ್ಲೇ ನಿಮಗೆ ಒಂದು ಕಡೆ ಮೆಟ್ರೋ ಬರುತ್ತೆ, ಮೆಟ್ರೋ ಇಂದ ಇಳಿದು ಬಂದಂತ ಜನ ಕೂಡ ಹಾಗೆಯೇ ಬರಬೇಕು. ಆ ಈ ಕಡೆ ಚಾಂದಿನಿ ಚೌಕ್ಗೆ ರಸ್ತೆಯನ್ನ ದಾಟ್ಕೊಳ್ಳಿಕ್ಕೂ ಕೂಡ ಅದೇ ಮಾರ್ಗ. ಸೊ ಹಾಗಾಗಿ ಜೊತೆಗೆ ಅಲ್ಲಿ ಸಿಗ್ನಲ್ ಅಲ್ಲಿ ನಿಲ್ಲುತ್ತೆ, ಜನ ಕೂಡ ದಾಟ್ತಾ ಇರ್ತಾರೆ. ಈ ಎಲ್ಲವುಗಳನ್ನ ಲೆಕ್ಕಾಚಾರ ಹಾಕಿಕೊಂಡು ಆ ಕೃತ್ಯವನ್ನ ಎಸಗಿರುವಂತದ್ದು ಅನ್ನುವಂಥದ್ದು ಪೊಲೀಸರ ಮಾಹಿತಿಯು ಕೂಡ ಆಗಿದೆ. ಸಾಮಾನ್ಯಕ್ಕೆ ಮೇಲ್ನೋಟಕ್ಕೆ ಇದೆಲ್ಲವನ್ನು ಕೂಡ ಒಂದು ಲೆಕ್ಕಾಚಾರ ಹಾಕಿದ್ರೆ ಅದೇ ಆನ್ಸರ್ ಸಿಗುತ್ತೆ, ಇದು ಪೂರ್ವ ನಿಯೋಜಿತ ಅನ್ನುವಂಥದ್ದೇ ಸಿಗುತ್ತೆ. ರಕ್ಷಿತ್.
Thank you Manjunath ಮಾಹಿತಿಗೆ.
ಇನ್ನು ದೆಹಲಿ ಬಾಂಬ್ ಸ್ಫೋಟದಲ್ಲಿ ಭಾಗಿಯಾದವರನ್ನ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದೆಹಲಿ ಬಾಂಬ್ ಸ್ಫೋಟದಲ್ಲಿ ಭಾಗಿಯಾದವರನ್ನ ಸುಮ್ಮನೆ ಬಿಡೋದಿಲ್ಲ, ಈ ಷಡ್ಯಂತ್ರದ ಹಿಂದೆ ಇರೋರನ್ನ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗತ್ತೆ ಅಂತ ಭೂತಾನ್ನ ಮಣ್ಣಿನಲ್ಲಿ ನಿಂತು ಪ್ರಧಾನಿ ನರೇಂದ್ರ ಮೋದಿ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ತನಿಖಾ ಏಜೆನ್ಸಿಗಳು ಈ ಷಡ್ಯಂತ್ರದ ಮೂಲದವರೆಗೂ ಕೂಡ ಹೋಗುತ್ತೆ. ಈ ದುಷ್ಕೃತ್ಯಕ್ಕೆ ಕಾರಣವಾದ ಎಲ್ಲರನ್ನ ಕೂಡ ನ್ಯಾಯದ ಕಟಕಟಕ್ಕೆ ತರ್ತೀವಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಭೂತಾನ್ನಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ.
लेकिन आज मैं यहां बहुत भारी मन से आया हूं। कल शाम दिल्ली में हुई भयावह घटना ने सभी के मन को व्यथित कर दिया है। मैं पीड़ित परिवारों का दुख समझता हूं। आज पूरा देश उनके साथ खड़ा है। मैं कल रात भर इस घटना की जांच में जुटी सभी एजेंसियों के साथ, सभी महत्वपूर्ण लोगों के साथ संपर्क में था। विचार विमर्श चलता था, जानकारियों के तार जोड़े जा रहे थे। हमारी एजेंसियां इस षड्यंत्र की तह तक जाएगी। इसके पीछे के षड्यंत्रकारियों को बख्शा नहीं जाएगा। All those responsible will be brought to justice.
ಇದು Asianet news network ಪ್ರಸ್ತುತಿ.